ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ನೋಡಿ, ನಾವು ನಮ್ಮ ಬದುಕಿನಲ್ಲಿ ಕೆಲವರು ಬಡ್ಡಿಗೆ ಹಣ ಬಿಡ್ತಾ ಇರ್ತಾರೆ. ಅಂದ್ರೆ ಬಡ್ಡಿಗೆ ಸಣ್ಣ ಪುಟ್ಟ ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಾರೆ ಅಥವಾ ಚೀಟಿ ವ್ಯವಹಾರ ಮಾಡ್ತಾ ಇರ್ತಾರೆ. ಈ ಈ ರೀತಿ ಮಾಡೋದು ಸರಿನಾ ತಪ್ಪಾ? ಅದರಿಂದ ನಮಗೇನಾರು ಒಳ್ಳೇದಾ ಅಥವಾ ಅದರಿಂದ ನಮ್ಮ ಫ್ಯಾಮಿಲಿಗೆ ನಮ್ಗೆ ಏನಾದ್ರು ತೊಂದರೆ ಆಗುತ್ತಾ? ಇದೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಾವು ಬಡ್ಡಿಗೆ ದುಡ್ಡು ಬಿಡ್ತಿದೀವಲ್ವಾ, ಅದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು? ನೋಡಿ, ನಮ್ಮ ಹತ್ರ ಅತಿ ಹೆಚ್ಚು ದುಡ್ಡಿದೆ, ಒಂದು ಲಕ್ಷನೋ ಅಥವಾ ಐವತ್ತು ಸಾವಿರನೋ ಅಥವಾ ಹತ್ತು ಸಾವಿರನೋ ಐದು ಸಾವಿರನೋ ಒಂದು ಸಾವಿರನೋ. ಹಳ್ಳಿಗಳ ಕಡೆ, ಗ್ರಾಮಗಳಲ್ಲಿ, ಸಣ್ಣ ಪುಟ್ಟ ಏರಿಯಾಗಳಲ್ಲಿ ಏನು ಮಾಡ್ತೀವಿ ನಾವು, ಅಕ್ಕಪಕ್ಕದವ್ರು ಸಣ್ಣ ಪುಟ್ಟ ಕೈ ಸಾಲಕ್ಕೆ ನಾವು ಬಡ್ಡಿ ಕೊಡ್ತೀವಿ, ಬಡ್ಡಿಗೆ ಹಣನ ಕೊಡ್ತೀವಿ ಅಲ್ವಾ? ಅದನ್ನ ಕೊಟ್ಟಂತ ಸಂದರ್ಭದಲ್ಲಿ ನಾವು ಅವರು ಅಷ್ಟಕ್ಕೆ ತಗೊಂಡಿರ್ತಾರೆ. ಆದ್ರೆ ಆ ದುಡ್ಡನ್ನು ನಾವು ಕೇಳಕ್ ಹೋದಾಗ ಕೆಲವರು ಬಡ್ಡಿ ರಿಟರ್ನ್ ದುಡ್ಡು ಕೊಡೋದಿಲ್ಲ, ಕೆಲವರು ಕರೆಕ್ಟಾಗಿ ಕೊಡ್ತಾರೆ ಅಲ್ವಾ? ಈ ನಿಟ್ಟಿನಲ್ಲಿ ನಾವೇನ್ ಮಾಡ್ತೀವಿ, ಅದನ್ನೇ ನಾವೇನ್ ಮಾಡ್ತೀವಿ, ಸಣ್ಣ ಪುಟ್ಟ ಈಗ ಒಂದು ಐವತ್ತು ಸಾವಿರ ಆಯ್ತು ಮನೇಲಿ ಇರ್ತು, ಸುಮ್ನೆ ಗಂಡ ಯಜಮಾನ್ರಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಮಕ್ಕಳೆಲ್ಲ ದುಡ್ಡು ಕೊಟ್ಟಿರ್ತಾರೆ. ಹೆಣ್ಮಕ್ಳು ಏನ್ ಮಾಡ್ತಾರೆ, ಆ ದುಡ್ಡನ್ನ ಸ್ವಲ್ಪ ಮನೆ ಕಷ್ಟಕ್ಕೆ, ಕರೆಂಟ್ ಬಿಲ್ ಕಟ್ಟಕ್ಕೆ, ನೀರ್ ಬಿಲ್ಗೆ, ತರಕಾರಿಗೆ, ಏನ್ಕನ ಸಣ್ಣ ಪುಟ್ಟಕ್ಕಾಗ್ಲಿ ಅಂತ ದುಡ್ಡು ಬಿಟ್ಬಿಡ್ತೀವಿ. ನೋಡಿ, ಒಂದು ಒಂದ್ ಲಕ್ಷ ರೂಪಾಯಿಗೆ ಏನು ಒಂದ್ ಹತ್ತು ಪರ್ಸೆಂಟು, ಐದು ಪರ್ಸೆಂಟ್, ಆರು ಪರ್ಸೆಂಟ್ ಅಂತ ಬಿಟ್ರು ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ. ನೋಡಿ, ಎಲ್ಲೂ ಕೆಲ್ಸಕ್ಕೆ ಹೋಗಂಗಿಲ್ಲ, ಕಾರ್ಯಕ್ಕೆ ಹೋಗಂಗಿಲ್ಲ, ಮನೆ ಕೂತಿದ್ದ ಜಾಗಕ್ಕೆ ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ. ತಿಂಗಳ ಪೂರ್ತಿ ಕೆಲಸ ಮಾಡ್ರೆ ಹತ್ತು ಸಾವಿರ ರೂಪಾಯಿ ಸಂಬಳ ಬರಲ್ವಲ್ಲ ಹಳ್ಳಿ ಕಡೆ, ಇನ್ನೂರು ಮುನ್ನೂರು ರೂಪಾಯಿ ತಾನೆ ಕೂಲಿಗೆ ಹೋಗ್ಬೇಕು. ಇದೇನ್ ಮಾಡ್ತಾರೆ ಇವ್ರು, ಇದನ್ನೇ ಆಸೆ ಮಾಡ್ಕೊಂಡು ದುಡ್ಡು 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 ಹಣ ಹಣಕ್ಕೆ ಹಣ ಸೇರಿಸಿ ಸೇರಿಸಿ ಅತಿ ಹೆಚ್ಚು ದುಡ್ಡನ್ನ ಆಚೆ ಕಡೆ ಬಿಟ್ಬಿಟ್ಟು ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ಬರೋ ತರನೋ ಹತ್ತು ಸಾವಿರ ಬರೋ ತರನೋ ಏನೋ ಒಂದ್ ಸ್ವಲ್ಪ ಮಾಡ್ಕೊಂಡಿರ್ತಾರೆ. ನೋಡಿ, ಇದನ್ನೆಲ್ಲ ಸರಿನಾ ತಪ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ತುಂಬಾ ದೊಡ್ಡ ತಪ್ಪು, ದೊಡ್ಡ ಅಪರಾಧ. ನೋಡಿ, ನಾವು ಶಾಪಕ್ಕೆ ಗುರಿ ಆಗ್ತೀವಿ, ನಾವು ತೊಂದರೆಗೆ ಗುರಿ ಆಗ್ತೀವಿ. ನೋಡಿ, ಹೆಣ್ಮಕ್ಳು ಅಂತಲ್ಲ, ಗಂಡಸರು ಸಹ ಸಿಟಿಗಳಲ್ಲಿ ಅಥವಾ ಫೈನಾನ್ಸ್ ವ್ಯವಹಾರ ಮಾಡ್ತಾ ಇರ್ತಾರೆ, ಬಡ್ಡಿಗೆ ದುಡ್ಡು ಬಿಡ್ತಾ ಇರ್ತಾರೆ. ಇವರೆಲ್ಲರ ಪರಿಸ್ಥಿತಿ ಹೆಂಗಿರ್ತದೆ ನೋಡಿ, ಸ್ವಲ್ಪ ತಿಳ್ಕೊಳ್ಳಿ. ನೋಡಿ, ನಾವ್ ಯಾರಿಗೋ ಮನಸ್ಸಿಗೆ ನೋವು ಮಾಡ್ಬೇಕು, ದುಃಖ ತಿಳ್ಬೇಕು, ದುಃಖ ಮಾಡ್ಬೇಕು ಅಥವಾ ಅವ್ರನ್ನ ಭಯ ಭೀತರನ್ನಾಗಿ ಮಾಡ್ಬೇಕು ಅನ್ನೋ ನಮ್ಮ ಉದ್ದೇಶ ಅಲ್ಲ. ಸತ್ಯ ಏನಿದೆ ಆ ಸತ್ಯನ ತಿಳಿಸೋದು ನಮ್ಮ ಉದ್ದೇಶ ಆಗಿರ್ತದೆ. ನೀವು ನಮ್ ಕುಟುಂಬ ಅಂತಲ್ವಾ, ನಮ್ ಕುಟುಂಬ ಅಂತಂದ್ಮೇಲೆ ಎಲ್ಲರೂ ನಾವು ಕುಟುಂಬಕ್ಕೆ ನಾವು ಒಂದ್ ನಾಲ್ಕು ಮಾರ್ ನಮ್ಗೆ ಗೊತ್ತಿರೋ ನಾಲ್ಕು ವಿಷಯ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ ಇದನ್ನ. ನೋಡಿ, ನೀವು ಬಡ್ಡಿಗೆ ದುಡ್ಡು ಕೊಟ್ಟಿರ್ತೀರಾ, ಏನು ಹತ್ತನೇ ತಾರೀಕು, ಐದನೇ ತಾರೀಕು, ಒಂದನೇ ತಾರೀಕು ಈ ಸಮಯದಲ್ಲಿ ನೀವು ಬಡ್ಡಿ ದುಡ್ಡು ವಸೂಲು ಮಾಡಕ್ ಹೋಗಿರ್ತೀರಾ ಅಂತ ಅನ್ಕೊಳ್ಳೋದ. ನೋಡಿ, ಆ ಮನೆಯಲ್ಲಿ ಇವತ್ತು ಅವ್ರು ಬಡ್ಡಿ ದುಡ್ಡು ಬರ್ತಾರೆ, ಅವ್ರು ಕೊಡ್ಬೇಕು ಅಂತ ಆ ಮನೆಯಲ್ಲಿ ಮಗು ಹುಷಾರ್ ತಪ್ಪಿರ್ತಾರೋ ಅಥವಾ ಮನೇಲಿ ಯಾರೋ ವಯಸ್ಸಾದವ್ರು ಹುಷಾರ್ ತಪ್ಪಿರ್ತಾರೋ, ಅವ್ರ ಔಷಧಿ ಕೊಡಿಸ್ತೀರಾ, ಆ ದುಡ್ಡು ಎತ್ತಿಕೊಂಡಿರ್ತಾರ, ಅಥವಾ ಮನೇಲಿ ರೇಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ನೀವು ಅಲ್ಲಿ ಹೋದ್ರೆ ಬಡ್ಡಿ ದುಡ್ಡು ಕೇಳೋದಕ್ಕೆ ಹೋಯ್ತೀರಾ, ಮರ್ಯಾದೆ ಹೋಗ್ತದೆ ಅಕ್ಕಪಕ್ಕದಲ್ಲಿ, ಅಥವಾ ಜಗಳ ಮಾಡ್ತಾರೆ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಅದನ್ನೆಲ್ಲ ಎತ್ತಿಟ್ಟು ದುಡ್ಡು ಕೊಟ್ಟು ಕಳಿಸ್ತಾರೆ. ಇನ್ ಕೆಲವರು ಅವ ಏನು ಕೆಟ್ಟ ಪದದಲ್ಲಿ ಬೈತಿರ್ತಾರೆ ಆ ಬಡ್ಡಿ ದುಡ್ಡು ವಸೂಲ್ ಮಾಡೋರು. ಆಮೇಲೆ ಅಥವಾ ಅವ್ರ ಕಾ ತಾಳಿಗಳ್ನು ಸಹ ಕೀಳ್ತಾ ಇರ್ತಾರೆ ಕೆಲವರು. ಕೆಲವರು ಪೋಲಿ ಮತ್ತು ತುಂಬಾ ಕೆಟ್ಟ ಕೆಟ್ಟ ಮಾತು ಬೈದು ದುಡ್ಡು ಬಡ್ಡಿ ವಸೂಲ್ ಮಾಡ್ತಾ ಇರ್ತೀರ. ನೋಡಿ, ಇವರು ಶಾಪ ಹಾಕ್ತಾರೆ, ಇವ್ರ ಮನೆ ಹಾಳಾಗೋಗ, ಇವ್ರ ವಂಶ ನಿರಂಶ ಆಗ, ಇವ್ರ ನೆಗದ್ ಬೀಳ, ಇವ್ರ ಹುಳ ಬಿದ್ದ ಸಾಯ, ಇವ್ರನ್ನ ಚಾಪೆ ಸುತ್ಕೊಂಡು ಹೋಗ, ಹಳ್ಳಿ ಕಡೆ ಗೊತ್ತಿಲ್ಲ ಪದ, ಅದ್ರಲ್ಲಿ ಹೇಳಿ ಮುಚ್ಚು ಮರಿ ಇದೇ ತಾನೇ ಬೈಯೋದು, ನಾವೆಲ್ಲ ನೋಡಿದೀವಲ್ವಾ, ಈ ರೀತಿ ಬೈತಾ ಇರ್ತಾರೆ. ನೋಡಿ, ಏನೋ ಬಾಯಿ ಮಾತಿಗೆ ಬೈದು ಕಳ್ಸೋದು ಪರವಾಗಿಲ್ಲ, ಆ ಮನೇನ ನಿಜವಾಗೂ ತೊಂದರೆಗೆ ಒಳಪಟ್ಟು ಆ ಮನೇಲಿ ಯಾರು ಅನಾರೋಗ್ಯಕ್ಕೆ ತುತ್ತಾಗಿ ಆದ್ರೂ ನಿಮ್ ಬಡ್ಡಿ ದುಡ್ಡು ವಸೂಲು ಮಾಡ್ಕೊಂಡು ಹೋಗಿದ್ದೀರಾ ಅಂದ್ರೆ ಆ ಶಾಪ ದಯವಿಟ್ಟು ನಿಮ್ನ ತಲುಪುತ್ತದೆ. ನೋಡಿ, ಅದು ಭಯ ಬೀಳ್ಸೋ ಅಂಥದ್ದಲ್ಲ, ಸ್ವಲ್ಪ ಪರ್ಸೆಂಟ್ ಆದ್ರೂ ನಿಮ್ಗೆ ತಲುಪ್ತದೆ. ನೋಡಿ, ನೀವ್ ಎಷ್ಟು ಜನ ಬೇಕಾದ್ರೂ ನೋಡಿ, ನನ್ನ ಜೀವನದಲ್ಲಿ ನೋಡಿ ಇದುವರೆಗೂ ನಾನು ತುಂಬಾ ಜನ ನೋಡಿದೀನಿ, ಯಾರು ಬಡ್ಡಿ ದುಡ್ಡು ಬಿಡ್ತಾವ್ರೆ ಅಥವಾ ಫೈನಾನ್ಸ್ ವ್ಯವಹಾರ ಮಾಡ್ತಾವ್ರೆ, ಅವ್ರು ಯಾರೂ ನಾರ್ಮಲ್ ಆಗಿರೋರೇ ಇಲ್ಲ. ಒಂದು ದೇಹ ತುಂಬಾ ಕಾಯಿಲೆಗೆ ಒಳಪಟ್ಟಿರ್ತಾರೆ, ಅಥವಾ heart attack, kidney failure, sugar ಬಂದು ಬೆಳೆಗಳು ಕಟ್ ಮಾಡಿಸ್ಕೊಂಡು ತುಂಬಾ ಅನಾರೋಗ್ಯಕ್ಕೆ ತುತ್ತಾಗಿ ಸತ್ತಿರೋರು ನೋಡಿದೀವಿ, ನರಳ್ತಾ ಇರೋರು ನೋಡಿದೀವಿ, ಇವತ್ತಿಗೂ ನರಳ್ತಾ ಇರೋರು ನೋಡಿದೀವಿ. ನಂತರ ಅವ್ರ ಕುಟುಂಬದಲ್ಲಿ ಗಂಡ ಹೆಂಡತಿ ಇದ್ರೆ ಗಂಡ ಹೆಂಡತಿ ಅನ್ಯೋನ್ಯತೆ ಇರಲ್ಲ, ಅಥವಾ ಮಕ್ಳಿತ್ತು ಅಂತಂದ್ರೆ ಮಕ್ಳು ಬದುಕು ಚೆನ್ನಾಗಿರೋದಿಲ್ಲ, ಮಕ್ಳ ಜೀವನ ಚೆನ್ನಾಗಿರೋದಿಲ್ಲ. ನೀವ್ ಎಲ್ಲಿ ಬೇಕಾದ್ರೂ ನೋಡಿ, ಒಬ್ರು ನೀವು ತೋರ್ಸಕ್ಕಾಗಲ್ಲ ನನಗೆ. ಬಡ್ಡಿ ದುಡ್ಡು ಬಿಡ್ತಾ ಇರೋರು, ಫೈನಾನ್ಸ್ ವ್ಯವಹಾರ ಮಾಡ್ತಾ ಇರೋರು, ಚೀಟಿ ದುಡ್ಡು ವ್ಯವಹಾರ ಮಾಡ್ತಾ ಇರೋರು, ಅವ್ರ ಕುಟುಂಬ ಚೆನ್ನಾಗೈತೆ, ಅವ್ರ ಆರೋಗ್ಯವಾಗಿ ಅವ್ರೆ, ಅವ್ರ ಮಕ್ಳ ಮರಿ ಎಲ್ಲಾರು ಮನೆ ಕುಟುಂಬದವರೆಲ್ಲ ನೆಮ್ಮದಿಯಾಗವ್ರೆ ಅಂತ ನೀವು ಒಬ್ರು ನನಗೆ ತೋರಿಸಿ ಸಾಕು. ನೀವು ಬೇಕಾದ್ರೆ ಪ್ರಯತ್ನ ಪಡಿ ನೋಡಿ, ಒಬ್ರು ಇರೋದಿಲ್ಲ, ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ನೋಡಿ, ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಈ ನೀವ್ ಯಾರು ಆರೋಗ್ಯವಾಗಿರೋರು ಅಂತಂದ್ರೆ ನೋಡಿ, ಭೂಮಿ ಮೇಲೆ ಒಂದು ಸಾಲ ಮಾಡದೇ ಇರೋರು, ಒಂದು ಸಾಲ ಕೊಡದೇ ಇರೋರು, ಸಾಲಕ್ಕೆ ಶುರುಟಿ ಆಗ್ತಾ ಇರೋರು. ನೋಡಿ, ಇದು ನೀವು ಅರ್ಥ ಮಾಡ್ಕೊಬೇಕು. ಈಗ ದೇವ್ ಬ್ಯಾಂಕ್ಗಳಲ್ಲಿ ಇವರೆಲ್ಲ ಫೈನಾನ್ಸ್ ಬಿಡ್ತಾರಲ್ಲ, ಸಂಸ್ಥೆ ಇಟ್ಕೊಂಡು ಫೈನಾನ್ಸ್ ಬಿಡ್ತಾರಲ್ಲ ಅಂದ್ರೆ ಅವ್ರದ್ದು ಲೆಕ್ಕಾಚಾರ ಬೇರೆ. ಆ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅದು ಆ ಜನಗಳ ದುಡ್ಡನ್ನ ಸರ್ಕಾರ ಏನ್ ನಿಗದಿ ಪಡಿಸಿರ್ತದೆ, ಒಂದು ಪರ್ಸೆಂಟ್, ಒಂದೂವರೆ ಪರ್ಸೆಂಟ್, ಎರಡ್ ಪರ್ಸೆಂಟ್ ಗೋರ್ಮೆಂಟ್ ಆಧಾರದ ಮೇಲೆ ಸರ್ಕಾರ ಮಾನ್ಯತೆ ಪಡೆದಿರುವಂತಷ್ಟು ಬಡ್ಡಿಗೆ ಅವರು ಜನಕ್ಕೆ ಕೊಡ್ತಾ ಇರ್ತಾರೆ. ಅಂದ್ರೆ ಅದರಿಂದ ತುಂಬಾ ಜನರು ಹೊಟ್ಟೆ ತುಂಬ್ತಾ ಇರ್ತದೆ, ದೇಶ ನಡೀತಾ ಇರ್ತದೆ, ದೇಶಕ್ಕೆ ತೆರಿಗೆ ಮೂಲಕ ತೆರಿಗೆನೂ ಕಟ್ತಾ ಇರ್ತಾರೆ. ಇದು ನೀವು ಅರ್ಥ ಮಾಡ್ಕೊಬೇಕು. ಆದ್ರೆ ನೀವ್ ಯಾವ್ದು ತೆರಿಗೆ ಕಟ್ಟೋದಲ್ವಲ್ಲ, ನೀವೆಲ್ಲೂ ನಿಮ್ಮ ನಿಮ್ಮಲ್ಲಿರೋ ದುಡ್ಡನ್ನ ಕೊಟ್ಟು ನೀವೇ ಇಸ್ಕೊಂತಿರತ್ತಾನೆ, ಯಾವ್ದು ಟ್ಯಾಕ್ಸ್ ಕಟ್ತೀರಾ? ಆಮೇಲೆ ನಿಮ್ಮದೇನು ನ್ಯಾಯ ನೀತಿ ಧರ್ಮದ ಬಡ್ಡಿ ಇರ್ತದ, ಒಂದ್ ಪರ್ಸೆಂಟ್, ಅರ್ಧ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಇರ್ತದ? ಇಲ್ವಲ್ಲ. ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಮೀಟ್ರ್ ಬಡ್ಡಿ ಐದ್ ಪರ್ಸೆಂಟ್, ಮಿನಿಮಮ್ ಐದ್ ಪರ್ಸೆಂಟ್ ಬಿಟ್ಟಿರ್ತಾರೆ ಅಲ್ವಾ? ಇದು ಅನ್ಯಾಯದ ದುಡ್ಡು, ಮೋಸದ ದುಡ್ಡು. ಆ ಮೋಸದ ಅನ್ಯಾಯದ ದುಡ್ಡು ನೀವು ತಿಂತಾ ಇದ್ದೀರಾ ಅಂತಂದ್ರೆ ನಿಮ್ ಕುಟುಂಬ, ನಿಮ್ ಮಕ್ಳು ಮರಿ ಎಲ್ಲ ಎಲ್ಲಿಂದ ಚೆನ್ನಾಗಿರೋದಕ್ಕೆ ಸಾಧ್ಯ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಫೈನಾನ್ಸ್ ಬಿಡ್ತಾವ್ರೆ ಅಂತಂದ್ರೆ ಅದರಿಂದ ಕುಟುಂಬ ನಡೀತಾ ಇರ್ತದೆ, ನಾಲ್ಕು ಜನಕ್ಕೆ ವಿಭಾಗ ಆಯ್ತಾ ಇರ್ತದೆ ಅಲ್ವಾ? ನೀವು ಆಮೇಲಿಂದ ಅದು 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 ಬಂದು ಸರ್ಕಾರದ ಮಾನ್ಯತೆ ಪಡೆದು ಬರ್ತಾ ಇರ್ತಾರೆ, ರೂಲ್ಸ್ ಪ್ರಕಾರ ಮಾಡ್ತಾ ಇರ್ತಾರೆ, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ನಂತರ ನೀವೇನು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಥವಾ ಫೈನಾನ್ಸ್ ಬಿಟ್ಟಿರ್ತೀರಾ, ಅಲ್ಲೋಗಿ ದುಡ್ಡು ವಸೂಲಿ ಮಾಡೋದ್ರಲ್ಲಿ ಹೋಗಿ ಅವ್ರಿಗೆ ಎದುರಿಸೋದು, ತುಂಬಾ ಕೆಟ್ಟ ಕೆಟ್ಟ ಪದದಲ್ಲಿ ಬೈದಿ ದುಡ್ಡು ವಸೂಲಿ ಮಾಡೋದು, ಇವನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಅಂತ ಕೆಲಸ ನೀವು ಮಾಡಕ್ ಹೋಗ್ಬೇಕು ಅಂತಂದ್ರೆ ಅಂತ ಕೆಲಸ ಬಿಟ್ಬಿಡಿ. ಕಾನೂನಾತ್ಮಕವಾಗಿ ಬಡ್ಡಿ ಕಟ್ಟಿಲ್ಲ ಅಂತಂದ್ರೆ ಅವ್ರ ಮೇಲೆ ಕೋರ್ಟಿಂದ ಎಫ್ ಐ ಆರ್ ಹಾಕಿಸ್ಕೊಂಬಂದು ಅಥವಾ ಕಂಪ್ಲೇಂಟ್ ಕೊಟ್ಟು, ಪೊಲೀಸ್ ಕಂಪ್ಲೇಂಟ್, ಅಥವಾ ಅವ್ರ ಹತ್ರ ಏನ್ ಅಡ ಇಕ್ಸ್ಕೊಂಡಿರ್ತಾರೆ, ಶುರುಟಿ ಹಾಕೊಂಡಿರ್ತಾರೆ, ಚೆಕ್ ಬೌನ್ಸ್ ಮಾಡಿ ಆ ತರ ಕಾನೂನಾತ್ಮಕ ಹೋರಾಟ ಮಾಡಿ ಅವ್ರ ಹತ್ರ ವಸೂಲಿ ಮಾಡಿ. ನೀವು ಹೋಗ್ಬಿಟ್ಟು ಅವ್ರಿಗೆ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರ ಹೆಂಡತಿ ಮಕ್ಳಿಗೆಲ್ಲ ಬೈಯೋದು, ಈ ರೀತಿ ಎಲ್ಲ ಕೆಲಸ ಮಾಡಕ್ ಹೋಗ್ತಿದ್ರೆ ದಯವಿಟ್ಟು ನಿಮಗೂ ಅದು ತಲುಪ್ತದೆ, ನಿಮ್ಮ ಮನೆಗೂ ತೊಂದರೆ ಕೊಡ್ತದೆ. ದಯವಿಟ್ಟು ಆ ಕೆಲಸ ಮಾಡ್ತಾ ಇದ್ರೆ ಬಿಟ್ಬಿಡಿ, ಅಂತ ಕೆಲ್ಸಕ್ಕೆ ನೀವು ಯಾರು ಹೋಗ್ಬೇಡಿ.
ನೋಡಿ, ಇಲ್ಲಿ ಮನುಷ್ಯರು ನಾವೆಲ್ಲ ಬದುಕ್ತಿದೀವಿ ಅಂತಂದ್ರೆ ಎಲ್ಲರೂ ಸಂಘ ಜೀವಿಗಳು. ಒಬ್ರು ಮನ್ಸು ಒಬ್ರು ಕಷ್ಟಕ್ಕೆ ಒಬ್ರು ನಾವ್ ಆಗ್ಬೇಕು. ನಮ್ಮ ಸುತ್ತಮುತ್ತದವ್ರಿಗೆ ನಮ್ಮ ಏನಾರಿತ್ತು ಅಂದ್ರೆ ಅದನ್ನ ಕೊಡ್ಬೇಕು, ಇಸ್ಕೊಳ್ಬೇಕು. ಅದು ಯಾವ ರೀತಿ ಇರ್ಬೇಕು ಅಂದ್ರೆ ನೋಡಿ, ಯಾರಿಗಾನ ಕಷ್ಟ ಅಂತ ಬಂತು ಅಂತಂದ್ರೆ ಒಂದ್ ಹತ್ತು ಸಾವಿರ ಕೇಳ್ತಾವ್ರೆ ಅಂದ್ರೆ ಕೊಟ್ಬಿಡಿ. ಅವ್ರು ಕೊಟ್ಟ ಕೊಡ್ಲಿ, ಕೊಟ್ರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ. ಆ ತರ ನಿಮ್ ಮನಸ್ಥಿತಿ ಇದ್ರೆ ಕೊಡ್ರಿ. ಅಥವಾ ಅವ್ರ ಕಷ್ಟ ಐತೆ ಗೊತ್ತು ನಾನು ಕೊಡ್ಬೇಕು ಅಂದ್ರೆ ಒಂದ್ ಸಾವಿರನ ಎರಡ್ ಸಾವಿರ ನಿಮ್ ಕೈಲಾದಷ್ಟು ಕೊಡಿ, ಕೊಟ್ರೆ ಕೊಡ್ಲಿ, ಅವ್ರು ವಾಪಸ್ಸು ಬಿಟ್ರೆ ಬಿಡ್ಲಿ, ಈ ತರ ಕೊಡಿ. ಅದನ್ನ ಬಡ್ಡಿ ದುಡ್ಡು ಕೊಡೋಕ್ ಹೋಗ್ಬೇಡಿ, ಬಡ್ಡಿ ಇಸ್ಕೊಳಕ್ ಬಿಡ್ಬೇಡಿ. ನೋಡಿ, ಯಾರಿಗಾನ ಅವ್ರು ಐ ಐವತ್ ಸಾವಿರ ಬೇಕು, ಹತ್ತು ಸಾವಿರ ಬೇಕು ಅಂದ್ರೆ ಇದೆಯಲ್ಲ ಬ್ಯಾಂಕ್ಗಳು ಇದೆಯಲ್ವಲ್ಲ, ಫೈನಾನ್ಸ್ ಆಫೀಸ್ಗಳು ಇದೆಯಲ್ಲ, ಅಲ್ಲೋಗಿ ತಗೊಳ್ಳಿ ಬಿಡಿ ಅವರು. ಅವರಾದ್ರೂ ಗೌರ್ಮೆಂಟ್ ಮೂಲಕ ತಗೊಂತಾ ಇರ್ತಾರೆ, ಕ್ರೆಡಿಟ್ ಕಾರ್ಡ್ಗಳಿದೆ, ಆ ಥರ ಸಣ್ಣ ಪುಟ್ಟ ಸಾಲ ಬೇಕಾದ್ರೆ ಅಲ್ಲಿ ತಗೊಳ್ಳಿ ಬಿಡಿ. ನೀವು ದಯವಿಟ್ಟು ನಿಮ್ ಕುಟುಂಬ ನಾನು ನಡೆಸ್ತೀನಿ, ನಾನು ಕೆಲಸ ಮಾಡ್ದಿರ ಮನೆಯಲ್ಲಿ ಇರುವಂತ ಒಂದ್ ಲಕ್ಷ, ಎರಡ್ ಲಕ್ಷನ, ಐದ್ ಲಕ್ಷನ, ಹತ್ತು ಲಕ್ಷನ ದುಡ್ಡನ್ನ ಟರ್ನ್ ಓವರ್ ಮಾಡ್ತೀನಿ, ನನ್ನ ಕುಟುಂಬ ಕಟ್ಟೋದಕ್ಕೆ, ನನ್ನ ಮಕ್ಳ ಮರಿನ ಓದ್ಸೋದಕ್ಕೆ, ಮನೆ ಬಾಡಿಗೆಗೆ ಇದಕ್ಕೆಲ್ಲ ಕೈ ಖರ್ಚಾಗುತ್ತೆ, ದುಡ್ಡು ಮನೇಲಿ ಇದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ ತಾವ್ ಹೆಚ್ಚಾಗಿ ದುಡ್ಡಿತ್ತು ಅಂತಂದ್ರೆ, ಆ ಥರ ದುಡ್ಡಿತ್ತು ಅಂತಂದ್ರೆ ನೀವು ನ್ಯಾಯಬದ್ಧವಾಗಿ ಪೋಸ್ಟ್ ಆಫೀಸ್ನಲ್ಲೋ ಬ್ಯಾಂಕ್ನಲ್ಲೋ ಫಿಕ್ಸೆಡ್ ಡೆಪಾಸಿಟ್ ಇಡಿ. ಇಟ್ಬಿಟ್ಟು ಅದರಿಂದ ಸಣ್ಣ ಪ್ರಮಾಣದಲ್ಲಿ ಅಮೌಂಟ್ ಬರ್ತದೆ, ಆ ದುಡ್ಡಲ್ಲಿ ಬದುಕಿ ಅಥವಾ ದುಡಿದು ಬದುಕಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಇದು ತುಂಬಾ ದೊಡ್ಡ ದುರಂತ. ನೋಡಿ, ಭಗವಂತನ ಸೃಷ್ಟಿನಲ್ಲಿ ಇಲ್ಲಿ ಯಾರಿಗೂ ಅನ್ಯಾಯ ಆಗ್ಲಿ, ಮೋಸ ಆಗ್ಲಿ, ವಂಚನೆ ಮಾಡೋದಕ್ಕಾಗ್ಲಿ ಭಗವಂತ ಬಿಡೋದಿಲ್ಲ. ನೀವು ಯಾರಿಗಾನ ಈ ತರ ಮಾಡ್ತಾ ಇದ್ದೀರಾ, ಅವಶ್ಯ ಶಬ್ದದಿಂದ ಬೈದಿ ಅವ್ರ ಹತ್ರ ದುಡ್ಡು ವಸೂಲು ಮಾಡ್ತಾ ಇದ್ದೀರಾ, ಇದೆಲ್ಲ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವರಲ್ಲೂ ಭಗವಂತ ಇರ್ತಾನೆ, ಅವರಲ್ಲೂ ಮನಸ್ಸಾಕ್ಷಿ ಇರ್ತದೆ. ಆ ಮನಸ್ಸಾಕ್ಷಿ ಆ ಭಗವಂತ ಕೊರಗಿದ್ರೆ ನಿಮ್ಮಲ್ಲಿರೋ ಭಗವಂತ ಎಲ್ಲಿಂದ ಅದನ್ನ ಮಿಸ್ತಾನೆ ಹೇಳಿ? ನಿಮ್ಗೆ ತೊಂದರೆ ಕೊಟ್ಟೆ ಕೊಡ್ತಾನೆ. ನೋಡಿ, ನೀವೆಲ್ಲಿ ಬೇಕಾದ್ರೂ ನೋಡಿ, ನಾನು ಹೇಳ್ತಾರ ಸುಳ್ಳಾದ್ರೆ ಯಾರು ಸಹ ಆರೋಗ್ಯವಾಗಿ ನೆಮ್ಮದಿಯಾಗಿರೋದು ಸಾಧ್ಯನೇ ಇಲ್ಲ ಬಡ್ಡಿ ಬಿಟ್ಟಿರೋರು. ದಯವಿಟ್ಟು ಅಟ್ಲೀಸ್ಟ್ ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಬಡ್ಡಿ ಯಾರ ಹತ್ರ ದುಡ್ಡು ಕೊಟ್ಟಿದ್ದೀರಾ ಅವ್ರ ಹತ್ರ ಎಲ್ಲ ನಿಧವಾಗಿ ನಿಧವಾಗಿ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟೇ ಅಸ್ಲನ್ನೇ ವಾಪಸ್ ತಗೊಂಡ್ಬಿಟ್ಟು ಆ ದುಡ್ಡನ್ನ ಎತ್ಕೊಂಡು ಬ್ಯಾಂಕಲ್ಲಿ ಎತ್ತಿಟ್ಕೊಳ್ಳಿ. ಸ್ವಲ್ಪ ಮಟ್ಟಕ್ಕೆ ದಾನ ಧರ್ಮ ಮಾಡಿ. ಇನ್ ಕೆಲವ್ರು ಹೇಳ್ತಾರೆ ಮೂಢನಂಬಿಕೆ, ಒಂದ್ ಹತ್ತು ಪರ್ಸೆಂಟ್ ನಾವು ಒಂದು ನೂರು ರೂಪಾಯಿ ಬಡ್ಡಿ ದುಡ್ಡು ತಗೊಂಬಂದಿದೀವಿ ಅಂದ್ರೆ ಅದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಹತ್ತು ರೂಪಾಯಿನ ದಾನ ಧರ್ಮ ಮಾಡಿದ್ರೆ ಒಳ್ಳೇದಾಗುತ್ತೆ, ಅಥವಾ ಹೋಮ ಹವನ ಮಾಡಿದ್ರೆ ಒಳ್ಳೇದಾಗುತ್ತೆ, ತಿರುಪತಿ ವೆಂಕಟರಮಣ ಸ್ವಾಮಿ ಉಂಡಿಗೆ ಹೋಗಿ ದುಡ್ಡು ಹಾಕಿದ್ರೆ ಒಳ್ಳೇದಾಗುತ್ತೆ, ಧರ್ಮಸ್ಥಳಕ್ಕೆ ಹೋಗಿ ಉಂಡಿಗೆ ಹಾಕಿದ್ರೆ ಒಳ್ಳೇದಾಗುತ್ತೆ. ಇದೆಲ್ಲ ಸುಳ್ಳು. ನೀವು ಮಾಡಿದ ಕರ್ಮ ನಿಮ್ಮ ಹತ್ರನೇ ಸೇರ್ಕಂತದೆ. ಯಾವ ದಾನ ಧರ್ಮ ಮಾಡಿದ್ರು ಅದೆಲ್ಲ ಮಾಡಿದ್ರು ಹೋಗಲ್ಲ. ನೋಡಿ, ಅದೆಲ್ಲ ಒಂದು ವ್ಯಾಪಾರ, ಅದೆಲ್ಲ ಸುಳ್ಳು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಇದು ಈ ಸತ್ಯ ತಿಳ್ಕೊಳ್ಳಿ. ಎಲ್ಲಾರ ಕುಟುಂಬದಲ್ಲೂ ಆರೋಗ್ಯ, ನೆಮ್ಮದಿ, ಶಾಂತಿ ನೆಲೆಸ್ಬೇಕಲ್ವಾ? ಆ ನಿಟ್ಟಿನಲ್ಲಿ ನನಗೆ ಗೊತ್ತಿರುವಂತ ಜ್ಞಾನ ನಿಮ್ಗೆ ಹೇಳಿದ್ದೀನಿ. ಎಷ್ಟು ಜನಕ್ಕೆ ಸರಿನೋ ಎಷ್ಟು ಜನಕ್ಕೆ ತಪ್ಪು ಅನ್ಸುತ್ತೋ ನನಗೆ ಗೊತ್ತಿಲ್ಲ. ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು, ಸತ್ಯ ಹೇಳೋದು ನಮಗ್ ನನಗೆ ಸೇರಿದ್ದು. ಸತ್ಯ ಹೇಳಿದ್ದೀನಿ. ಎಲ್ಲರೂ ದಯವಿಟ್ಟು ಬದಲಾಗಿ ಎಲ್ಲರೂ ಆರೋಗ್ಯವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಕಾಲವನ್ನು ಕಲಿಯೋಣ. ಕುಟುಂಬದ ಎಲ್ಲರ ಜೊತೆ ಒಂದಾಗಿ ಬದುಕೋಣ. ನಮ್ಮ ಎಲ್ಲ ಏನು ನಮ್ಮ ಮುಂದಿನ ಹೆಜ್ಜೆ ದೇಶಕ್ಕೋಸ್ಕರ ಮುಟ್ಬಿಡೋಣ. ಆರೋಗ್ಯಕರವಾದ ಸಮಾಜ ನಿರ್ಮಾಣ ಮಾಡಕ್ ಹೋಗೋಣ. ಒಳ್ಳೆ ಆರೋಗ್ಯಕರವಾದ ಮಕ್ಕಳನ್ನ ಬೆಳೆಸೋದಕ್ಕೆ ನಮ್ಮ ಬದುಕನ್ನ ಸಾಗಿಸೋಣ. ಈ ರೀತಿ ಅನ್ಯಾಯ ದುಡ್ಡು, ಮೋಸದ ದುಡ್ಡು, ವಂಚನೆ ದುಡ್ಡು ಮಾಡಿ ನಾವು ಸಂಪಾದನೆ ಮಾಡೋದು ಬೇಡ.
ದಯವಿಟ್ಟು ಯಾರು ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ. ಏನಾರ ನನ್ನ ಮಾತಿಂದ ನಿಮ್ಗೆ ಏನಾದ್ರು ದುಃಖ ಆಗಿದ್ರೆ, ಭಯ ಆಗಿದ್ರೆ, ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾವ್ ಯಾರಿಗೂ ಭಯ ಬೀಳ್ಸೋರಲ್ಲ, ಒಳ್ಳೆ ಮಾರ್ಗದರ್ಶನ ನೀಡೋರು. ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಾರ ಹೆಚ್ಚಿನ ಪ್ರಶ್ನೆ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ಇಷ್ಟ ಆಯ್ತು ಅಂತಂದ್ರೆ ನಿಮ್ಮ ಕುಟುಂಬಸ್ಥರಿಗೂ ಸ್ನೇಹಿತರಿಗೂ ಕಳಿಸ್ಕೊಡಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.